ಭಾರತವು ಕೃಷಿ ಪ್ರಧಾನ ದೇಶವಾಗಿದ್ದು ರೈತರೇ ದೇಶದ ಬೆನ್ನೆಲುಬು. ರೈತರು ತಮ್ಮ ಕೃಷಿ ಕೆಲಸದ ಜೊತೆಗೆ ಹೈನುಗಾರಿಕೆ, ಕುರಿ, ಕೋಳಿ ಸಾಕಾಣಿಕೆಯಂತಹ ಉಪಕಸುಬುಗಳನ್ನು ಅನುಸರಿಸಿಕೊಂಡಿದ್ದಾರೆ. ವಿವಿಧ ಉಪಕಸುಬುಗಳನ್ನು ಮಾಡುವ ಮೂಲಕ ಸುಸ್ಥಿರ ಅಭಿವೃದ್ಧಿಯ ಜೊತೆಗೆ ದೇಶದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಹೈನುಗಾರಿಕೆ, ಕೋಳಿ, ಕುರಿ ಸಾಕಾಣಿಕೆಯು ಇತ್ತೀಚಿನ ದಿನಗಳಲ್ಲಿ ಉದ್ಯಮವಾಗಿ ಪರಿವರ್ತನೆಗೊಂಡಿದೆ. ಪಶುಸಂಗೋಪನೆಯಿಂದ ರೈತರಿಗೆ, ಯುವಕ ಯುವತಿಯರಿಗೆ, ನಿರುದ್ಯೋಗ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ, ಗ್ರಾಮೀಣ ಜನರಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಿದೆ. ಇದರಿಂದ ದೇಶೀಯ ಜಾನುವಾರುಗಳ ಸಂರಕ್ಷಣೆಯೊಂದಿಗೆ ಅದರ ತಳಿಯನ್ನು ಹೆಚ್ಚಿಸಲು ಸಾಧ್ಯವಾಗುತ್ತಿದೆ. ಕೋವಿಡ್ ಹತ್ತೊಂಬತ್ತರ ನಂತರ ನಗರ ಪ್ರದೇಶದ ಕಡೆ ವಲಸೆ ಹೋದ ಗ್ರಾಮೀಣ ಪ್ರದೇಶದ ಜನರಲ್ಲಿ ಅನೇಕರು ಮರಳಿ ಗ್ರಾಮಕ್ಕೆ ಬಂದು ಹೈನುಗಾರಿಕೆ, ಕುರಿ ಸಾಕಾಣಿಕೆಯಲ್ಲಿ ಬದುಕು ಕಟ್ಟಿಕೊಂಡಿದ್ದಾರೆ. ಹೀಗೆ ಕುರಿ ಸಾಕಾಣಿಕೆಯಲ್ಲಿ ಕುರಿಯ ಮಾಂಸ, ಗೊಬ್ಬರದ ಜೊತೆಗೆ ಉಣ್ಣೆಯಿಂದಲೂ ಸಾಕಷ್ಟು ಲಾಭ ಪಡೆಯುತ್ತಿದ್ದಾರೆ. ಕುರಿಯ ತುಪ್ಪಳವು ಬೆಚ್ಚಗಿನ ಅನುಭವ ನೀಡುವುದರಿಂದ ಗುಣಮಟ್ಟದ ತುಪ್ಪಳವನ್ನು ಆಯ್ದು ಅದರಿಂದ ಹೊದಿಕೆಗಳನ್ನು ತಯಾರಿಸುತ್ತಿದ್ದಾರೆ. ಚಳಿಗಾಲದಲ್ಲಿ ನಾವೆಲ್ಲರೂ ಬಯಸುವ ಬೆಚ್ಚಗಿನ ಹೊದಿಕೆಗಳ ಮೂಲ ಈ ಕುರಿಯ ಉಣ್ಣೆಯಾಗಿದೆ. ಇಲ್ಲೊಂದು ಸಮುದಾಯ ಕುರಿಯ ಉಣ್ಣೆಯನ್ನು ಬಳಸಿ ಹೊದಿಕೆಗಳನ್ನು ತಯಾರಿಸುತ್ತಿದ್ದಾರೆ. ತಮ್ಮ ಸಮುದಾಯದ ಮೂಲ ಕುಲಕಸುಬಾಗಿಸಿಕೊಂಡು ಗುಣಮಟ್ಟದ ತುಪ್ಪಳವನ್ನು ಆರಿಸಿಕೊಂಡು ಬೆಚ್ಚಗಿನ ಹೊದಿಕೆಯಾದ ಕಂಬಳಿಯನ್ನು ತಯಾರಿಸುತ್ತಿದ್ದಾರೆ ಈ ಕುರುಬ ಸಮುದಾಯದವರು. ಕುರಿಯ ತುಪ್ಪಳವನ್ನು ಈ ಸಮುದಾಯದವರೇ ಕತ್ತರಿಸಿಕೊಂಡು ಬಂದು ಅದನ್ನು ಹದ ಮಾಡಿ ಕಂಬಳಿಯನ್ನು ತಯಾರಿಸುತ್ತಾರೆ. ಕಾರ್ಖಾನೆಯಿಂದ ಚಳ್ಳಕೆರೆ ಮಾರುಕಟ್ಟೆಗೆ ಬಂದಂತಹ ಕಚ್ಚಾ ಉಣ್ಣೆಯನ್ನು ಕುರುಬ ಸಮುದಾಯದವರು ಪ್ರತಿ ಕೆಜಿಗೆ ಐವತ್ತರಿಂದ ಎಪ್ಪತ್ತು ರೂಪಾಯಿ ಹಣ ನೀಡಿ ಕೊಂಡುಕೊಂಡು ತರುತ್ತಾರೆ. ಈ ರೀತಿ ಖರೀದಿ ಮಾಡಿದಂತಹ ಉಣ್ಣೆಯನ್ನು ಒಣಗಿಸಿ ಗಿರಣಿಗೆ ಆಡಿಸಿ ಅದರಿಂದ ಬರುವ ಅಂಜಿಯನ್ನು ನೂಲಿನ ರೂಪಕ್ಕೆ ಚರಕದ ಸಹಾಯದಿಂದ ನೂಲುತ್ತಾರೆ. ಗಿರಣಿಗೆ ಆಡಿಸುವಾಗ ಉಣ್ಣೆಯ ಧೂಳು ಮೈಯನ್ನೆಲ್ಲ ಅಂಟಿಕೊಂಡಿರುತ್ತದೆ.
ಚಳ್ಳಕೆರೆಯಿಂದ ಉಣ್ಣೆ ತೊಗೊಂಬಂದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಉಣ್ಣೆನ ಕಸ ಮತ್ತು ಏನು ವೇಸ್ಟೇಜ್ ಏನು ಇರಬಾರ್ದು ಅಂತೇಳಿ ಚೆನ್ನಾಗಿ ನೀಟಾಗಿರ್ಬೇಕಂತ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಮಿಷನ್ಗೆ ಹಾಕ್ಸ್ಕೊತೀವಿ. ಮಿಷನ್ಗೆ ಹಾಕ್ಸ್ಕೊಬಿಟ್ಟು ಅದನ್ನು ಮಿಷನ್ಗೆ ಹಾಕಿದ್ಮೇಲೆ ಅಂಜಿ ಅಂತೀವಿ ಅದನ್ನು. ಅದು
ಗಿರಣಿಗೆ ಆಡಿಸಿದ ಕಚ್ಚಾ ಉಣ್ಣೆಯಿಂದ ಬಂದ ಉಣ್ಣೆಯನ್ನು ಅಂಜಿ ಎಂದು ಕರೆಯುತ್ತಾರೆ. ಅದನ್ನು ಚರಕದ ಸಹಾಯದಿಂದ ಎಳೆಯಾಕಾರದಲ್ಲಿ ನೂಲನ್ನು ತೆಗೆಯುತ್ತಾರೆ. ಆ ನೂಲಿನ ಉಂಡೆಯನ್ನು ಕುಕ್ಕಡ ಎನ್ನುತ್ತಾರೆ. ಕುಕ್ಕಡವನ್ನು ಹಾಸಿನ ರೂಪಕ್ಕೆ ಎಳೆ ಎಳೆಯಾಗಿ ಬಿಡಿ ಬಿಡಿಯಾಗಿರಲು ಮಧ್ಯೆ ಮಧ್ಯೆ ನೈಲಾನ್ ದಾರವನ್ನು ಅಣಿದು ಕಲರ್ಫುಲ್ ಕಂಬಳಿ ಬರುವಂತೆ ಹಾಸನ್ನು ತೋಡಿಕೊಂಡು ಊರು ಕೆರೆಯಲ್ಲಿ ಕಟ್ಟುತ್ತಾರೆ.
ಒಂದು ಹಲಿಗೆಗೆ ಗೂಟಗಳು ಬಡ್ಕೊಂಡು ಅದನ್ನ ಅಳತೆಗೆ ಮೆಜರ್ಮೆಂಟ್ ನಮ್ಗೆ ಎಷ್ಟು ಮೆಜರ್ಮೆಂಟ್ ಬೇಕೋ ಉದ್ದ ಅಗಲ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಅದರಲ್ಲಿ ಹಿಂಗೆ ತೋಡ್ಕೊಳ್ಳೋಂಥದ್ದು.
ಕಂಬಳಿ ಪೂರ್ತಿ ತಯಾರಾಗಲು ಎರಡರಿಂದ ಮೂರು ದಿನಗಳು ಬೇಕಾಗುತ್ತದೆ. ಚರಕದಿಂದ ನೂಲು ತೆಗೆಯುವುದು, ಹಾಸು ತೋಡಿಕೊಳ್ಳುವುದನ್ನು ಹಿಂದಿನ ದಿನವೇ ಮಾಡಿಕೊಂಡಿರುತ್ತಾರೆ. ಮರುದಿನ ಬೆಳಗ್ಗೆ ಆರು ಗಂಟೆಗೆ ಎದ್ದು ಊರು ಕೆರೆಯಲ್ಲಿ ಹಾಸು ಕಟ್ಟುವುದರಿಂದ ಕಂಬಳಿ ಕೆಲಸ ಆರಂಭವಾಗುತ್ತದೆ. ಹಾಸು ಕಟ್ಟುವ ಜಾಗವನ್ನು ಊರು ಕೆರೆ ಎಂದು ಕರೆಯುತ್ತಾರೆ. ಅಲ್ಲಿ ಎರಡು ಕಾಡು ಕಲ್ಲುಗಳಿದ್ದು ದಾಣಿ ಎಂಬ ಆರು ಅಡಿ ಉದ್ದದ ಮರದ ತುಂಡಿನ ಸಹಾಯದಿಂದ ಹಾಸಿನ ಒಂದು ತುದಿಯನ್ನು ಇರಿಸಿ ಮತ್ತೊಂದು ಕಡೆ ಊಡಿನ ಸಹಾಯದಿಂದ ನಿಲ್ಲಿಸಿ ಎಷ್ಟು ಬಿಗಿ ಬೇಕೋ ಅಷ್ಟಕ್ಕೆ ಬಿಗಿದು ಹಗ್ಗದ ಸಹಾಯದಿಂದ ಹಾಸನ್ನು ಕಟ್ಟಿಕೊಳ್ಳುತ್ತಾರೆ. ಹಗ್ಗದಿಂದ ಬಿಗಿಗೊಳಿಸಿದ ಹಾಸಿಗೆ ಗಂಜಿಯನ್ನು ಹಚ್ಚುತ್ತಾರೆ. ಈ ಗಂಜಿಯನ್ನು ಹುಣಸೆ ಬೀಜವನ್ನು ಪುಡಿ ಮಾಡಿಕೊಂಡು ಅದನ್ನು ನೀರಿನಲ್ಲಿ ಕಲಸಿ ಗಟ್ಟಿಯಾಗುವವರೆಗೂ ಒಲೆಯ ಮೇಲಿಟ್ಟು ಕಾಯಿಸುತ್ತಾರೆ. ಗಂಜಿ ಕಾಯಿಸುವಾಗ ಅದು ಗಂಟು ಕಟ್ಟದ ಹಾಗೆ ನೋಡಿಕೊಳ್ಳಬೇಕಾಗುತ್ತದೆ. ಗಂಟು ಕಟ್ಟಿದ ಗಂಜಿ ಹಾಸಿಗೆ ಹಚ್ಚಲು ಸೂಕ್ತವಲ್ಲ. ಅದರಿಂದ ಗಂಜಿಯನ್ನು ಜಾಗರೂಕತೆಯಿಂದ ಕಾಯಿಸುತ್ತಾರೆ. ಕಾಯಿಸಿದ ಗಂಜಿಗೆ ಸ್ವಲ್ಪ ನೀರನ್ನು ಹಾಕಿ ಕಲಸಿ ನಿಧಾನವಾಗಿ ಹಾಸಿಗೆ ಲೇಪಿಸುತ್ತಾರೆ.
ಹಾಸಿಗೆ ಗಂಜಿಯನ್ನು ಹಚ್ಚಿದ ನಂತರ ಕುರ್ಜಿಗೆ ಸಹಾಯದಿಂದ ಹಾಸನ್ನು ಬಾಸುತ್ತಾರೆ. ಕುರ್ಜಿಗೆ ಎಂಬುದು ಬಾಚಣಿಕೆ ಇದ್ದಂತೆ. ಹಾಸನ್ನು ಎಳೆ ಎಳೆಯಾಗಿ ಬಿಡಿಸಿಕೊಳ್ಳಲು ಸಹಾಯ ಮಾಡಿದರೂ ಒಂದೊಂದು ಬಾರಿ ಎಳೆಗಳು ಹರಿಯುವುದುಂಟು. ಎಳೆ ಬಿಗಿಯಾಗಲು ಗಂಜಿಯನ್ನು ಎರಡರಿಂದ ಮೂರು ಬಾರಿ ಲೇಪಿಸಿ ಹೆಚ್ಚು ತೂಕ ಬಿಡದಂತೆ ಗಂಜಿ ಆರುವ ಮುಂಚೆಯೇ ಹಾಸನ್ನು ಬಾಸಬೇಕಾಗುತ್ತದೆ. ಇಲ್ಲವಾದರೆ ಆ ದಿನದ ಕೆಲಸ ಕೆಟ್ಟಂತೆ. ಗಂಜಿ ಹಚ್ಚಿ ಕುರ್ಜಿಗೆಯಿಂದ ಬಾಸಿದ ನಂತರ ಹಾಸನ್ನು ಅರ್ಧ ಗಂಟೆ ಒಣಗಿಸಬೇಕು. ಒಣಗಿಸಿದ ಹಾಸು ಎಳೆ ಎಳೆಯಾಗಿ ನೇಯ್ಗೆ ಮಾಡಲು ಸೂಕ್ತವಾದ ಸ್ಥಿತಿಗೆ ಬರುತ್ತದೆ. ಈ ಎಲ್ಲ ಕೆಲಸಕ್ಕೆ ಮೂರರಿಂದ ನಾಲ್ಕು ಗಂಟೆ ಬೇಕಾಗುತ್ತದೆ. ಗಂಜಿ, ನೂಲು, ಕುರ್ಜಿಗೆ ಇದನ್ನೆಲ್ಲ ಉಪಯೋಗಿಸಿ ಕೆಲಸ ಮಾಡುವುದರಿಂದ ಕೈಯೆಲ್ಲ ಅಂಟು ಅಂಟಾಗಿರುತ್ತದೆ. ಆದ್ದರಿಂದ ಗಂಜಿ ಹಚ್ಚಿ ಹಾಸನ್ನು ಬಾಸಿ ಒಣಗಿಸುವವರೆಗೂ ಬೆಳಗಿನ ಉಪಹಾರವನ್ನು ಇವರು ಮುಟ್ಟುವುದಿಲ್ಲ.
ಅಣಿ ಇರುತ್ತೆ ಹಿಂಗೆ, ಆ ಎಣೆ ಪ್ರಕಾರವಾಗಿ ಎಳೆ ತೊಗೊಂಡು ಹಾಕ್ಕೋಬೇಕು. ಅದಾದಮೇಲೆ ಮೈದಾ ಹಿಟ್ಟು ಥರ ಹುಣಸೆ ಹಳ್ಳಿಂದು ಪುಡಿ ಬರುತ್ತೆ, ಹುಣಸೆ ಬೀಜದ್ದು ಪುಡಿ, ಅದನ್ನು ಕಲಸ್ಕೊಂಡು ಕಾಯಿಸ್ಕೊಂಡು ಇದಕ್ಕೆ ಗೆಂಜಿಗೆ ಇದಕ್ಕೆ ಹಾಕ್ಕೊಂಡು ಇದು ಮೂರು ಸರಿ ಗೆಂಜಿ ಇದಕ್ಕೆ ಮಾಡಿ.
ಒಣಗಿದ ಹಾಸಿಗೆ ಮೂವತ್ತು ಮೀಟರ್ ಉದ್ದದ ದಾರವನ್ನು ಎಣೆಯುತ್ತಾರೆ. ಆ ಪ್ರಕ್ರಿಯೆಯೇ ಬೆದು ಒಯ್ಯುವುದು. ಒಂದು ಎಳೆಯಿಂದ ಇನ್ನೊಂದು ಎಳೆ ಅಂಟಿಕೊಳ್ಳದಂತೆ ಮತ್ತು ಮಗ್ಗ ಹೂಡುವಾಗ ಬೆದು ಸಹಾಯ ಮಾಡುತ್ತದೆ. ಬೆದು ಒಯ್ದ ಹಾಸನ್ನು ಊರು ಕೆರೆಯಿಂದ ಬಿಚ್ಚಿಕೊಂಡು ನೇರವಾಗಿ ಮಗ್ಗಕ್ಕೆ ಹೂಡುತ್ತಾರೆ. ಕಂಬಳಿ ನೇಯ್ಗೆಗೆ ಬೇಕಾದ ನೂಲನ್ನು ತಯಾರಿಸಿಕೊಳ್ಳುವುದೇ ನೂಲು ಒಯ್ಯುವುದು. ನೂಲು ಒಯ್ಯುವಿಕೆಯಲ್ಲಿ ಈಚಲು ಮರದ ಕಟ್ಟಿಗೆಗೆ ನೂಲಿನ ಎಳೆಯನ್ನು ಎಣೆಯುತ್ತಾ ಹೋಗುತ್ತಾರೆ. ಆ ಕಟ್ಟಿಗೆಗೆ ಬರ್ಲು ಎಂದು ಹೆಸರು. ಅದು ಎಲ್ಲಿಯೂ ಒಂದಕ್ಕೆ ಒಂದು ಎಳೆಗಳು ಅಂಟಿಕೊಳ್ಳದ ಹಾಗೆ ತಯಾರಿ ಮಾಡಿಕೊಂಡು ಎಳೆ ಬಿಗಿ ಬರಲು ನೂಲು ಒಯ್ದ ಬರ್ಲಿಗೆ ಗಂಜಿಯನ್ನು ಹಚ್ಚಿ ಕೊಂಬಿಗೆ ಸೇರಿಸುತ್ತಾರೆ. ಇದರಿಂದ ಎಳೆಗಳು ಬಿಗಿ ಬಂದು ಕಂಬಳಿ ಗಡುಸಾಗುತ್ತದೆ. ಕೊಂಬು ಎಂಬುದು ಉದ್ದದ ಎಳೆಗಳ ಮಧ್ಯೆ ಅಡ್ಡವಾದ ಎಳೆಯನ್ನು ಸೇರಿಸಲು ಬಳಸುವ ಉಪಕರಣವಾಗಿದೆ. ಕಂಬಳಿ ನೇಯ್ಗೆಯಲ್ಲಿ ಬೇವನ್ನು ಬಳಸಿ ಕಂಬಳಿ ನೇಯುತ್ತಾರೆ. ಬೇವು ಒಂದು ಮರದ ತುಂಡು. ಒಂದು ತುದಿ ಚಾಕುವಿನಂತೆ ಚೂಪಾಗಿದ್ದು ಮತ್ತೊಂದು ಕಡೆ ಸಮತಟ್ಟಾಗಿರುತ್ತದೆ. ಎಳೆಗಳ ಮಧ್ಯೆ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಹೋಗಲು ಆ ಚೂಪಾದ ತುದಿ ಸಹಾಯ ಮಾಡುತ್ತದೆ. ಬೇವನ್ನು ಉಪಯೋಗಿಸಿಕೊಂಡು ಕಂಬಳಿಯನ್ನು ಹೆಣೆಯುತ್ತಾರೆ. ಇದು ಕಂಬಳಿ ಬಿಗಿ ಬರಲು ಸಹಾಯ ಮಾಡುತ್ತದೆ. ಈ ಪ್ರಕ್ರಿಯೆಯಲ್ಲಿಯೂ ಸಹ ಎಳೆ ಹರಿಯುವುದನ್ನು ಕಾಣಬಹುದು. ಹಾಗೆ ಆಗದಂತೆ ಬಹು ಎಚ್ಚರಿಕೆಯಿಂದ ಈ ನೇಯ್ಗೆ ಮಾಡಬೇಕಾಗುತ್ತದೆ. ಸಾಮಾನ್ಯವಾಗಿ ಒಂದು ಕಂಬಳಿ ನೇಯ್ಗೆಗೆ ಎರಡರಿಂದ ಮೂರು ಕೆಜಿ ಉಣ್ಣೆ ಬೇಕಾಗುತ್ತದೆ. ಕಂಬಳಿಯಲ್ಲಿ ಹಲವಾರು ರೀತಿಯ ವಿಧಗಳನ್ನು ನೋಡಬಹುದು. ಕರಿ ಕಂಬಳಿ, ಬಿಳಿ ಕಂಬಳಿ, ಮೊಟ್ಟೆ ಕಂಬಳಿ, ಬೂದುಗಂಬಳಿ, ಗದ್ದಿಗೆ ಕಂಬಳಿಗಳನ್ನು ನೋಡಬಹುದು. ಒಂದು ಕಂಬಳಿಯ ಅಳತೆ ನಿರ್ದಿಷ್ಟವಾಗಿ ಇಷ್ಟೇ ಇರಬೇಕು ಎಂಬುದೇನೂ ಇಲ್ಲ. ಅದರಲ್ಲಿ ಆರು ಮೊಳ, ಎರಡೂವರೆ ಮೊಳ ಹೀಗೆ ಅಗಲ ಸಿಗುತ್ತದೆ. ಆದರೆ ಅಗಲ ಹೆಚ್ಚಾದಷ್ಟು ಕಂಬಳಿ ಬಿಗಿ ಬರುವುದಿಲ್ಲ. ಉದ್ದವೂ ಅಷ್ಟೇ, ಗ್ರಾಹಕರಿಗೆ ಎಷ್ಟು ಉದ್ದ ಬೇಕಾಗುತ್ತದೆಯೋ ಅಷ್ಟು ಉದ್ದದ ಕಂಬಳಿ ತಯಾರಿಸುತ್ತಾರೆ. ಆದರೆ ಸಾಮಾನ್ಯವಾಗಿ ಆರು ಮೊಳದಷ್ಟು ವಿಸ್ತೀರ್ಣದ ಕಂಬಳಿಯನ್ನು ಹೆಚ್ಚಿನದಾಗಿ ನೇಯುತ್ತಾರೆ. ಕಂಬಳಿಯ ಪೂರ್ತಿ ನೇಯ್ಗೆ ಆದ ಮೇಲೆ ಅದಕ್ಕೆ ಅಂಟಿಕೊಂಡಿರುವ ಗಂಜಿಯನ್ನು ಹೋಗಲಾಡಿಸಲು ನೀರಿನಲ್ಲಿ ಹನ್ನೆರಡರಿಂದ ಹದಿನೈದು ಗಂಟೆಗಳ ಕಾಲ ನೆನೆ ಹಾಕುತ್ತಾರೆ. ಹಾಗೆ ನೆನೆ ಹಾಕಿದ ಕಂಬಳಿಯನ್ನು ಎರಡು ಮೂರು ಬಾರಿ ಜಾಲಿಸಿ ಅದರ ಮೇಲೆ ಕಾಲಾಡುತ್ತಾರೆ. ಕಾಲಾಡುವುದು ಎಂದರೆ ಕಂಬಳಿಗೆ ಅಂಟಿಕೊಂಡಿರುವ ಗಂಜಿಯನ್ನು ಕಾಲಿನಿಂದ ಉಜ್ಜಿ ಗಂಜಿಯನ್ನು ಬಿಡಿಸುವುದು. ಹಾಗೆ ಕಾಲಾಡಿದ ನಂತರ ಅದನ್ನು ಒಣಗಿಸುತ್ತಾರೆ. ಎಲ್ಲಿಯೂ ಸುಕ್ಕು ಬಾರದ ಹಾಗೆ ಇರಲು ಮಧ್ಯದಲ್ಲಿ ಅಲ್ಲಲ್ಲಿ ಕಲ್ಲನ್ನು ಇಟ್ಟು ಬಿಗಿಗೊಳಿಸುತ್ತಾರೆ. ಹಾಗೆ ಬಿಗಿಸಿಕೊಂಡು ಒಣಗಿದ ಕಂಬಳಿಯನ್ನು ಚಳ್ಳಕೆರೆ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತಾರೆ.
ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಕಂಬಳಿ ಮಾರುಕಟ್ಟೆ ಕರ್ನಾಟಕ ರಾಜ್ಯದಲ್ಲೇ ಪ್ರಸಿದ್ಧಿ ಪಡೆದಿದ್ದು, ಪ್ರತಿ ಭಾನುವಾರ ವ್ಯಾಪಾರ ವಹಿವಾಟು ನಡೆಯುತ್ತದೆ. ವಾರಕ್ಕೆ ಮೂರು ಕೋಟಿಯಷ್ಟು ವ್ಯಾಪಾರ ಆಗುವಂತಹ ಈ ಮಾರುಕಟ್ಟೆಗೆ ಅಲ್ಲಿನ ಸುತ್ತಮುತ್ತಲಿನ ಕಂಬಳಿ ನೇಕಾರರು, ತುಮಕೂರು ಜಿಲ್ಲೆಯ ಪಾವಗಡ, ಸಿರಾ ಭಾಗದಿಂದ ಹಾಗೂ ಆಂಧ್ರ ಪ್ರದೇಶದ ರಾಯದುರ್ಗ, ಕಲ್ಯಾಣದುರ್ಗ ಸುತ್ತಮುತ್ತಲಿನ ಹಳ್ಳಿಗಳಿಂದ ಕಂಬಳಿ ನೇಕಾರರು ತಮ್ಮ ಕಂಬಳಿಗಳನ್ನು ಮಾರಲು ಇಲ್ಲಿಗೆ ಬರುತ್ತಾರೆ.
ಮತ್ತೆ ಹೆಂಗ್ ಹಾಕ್ಬೇಕು ನಿನ್ಗೇನು ಮೂರು ಸಾವಿರ ಹಾಕ್ಬೇಕೇನೀಗ? ಏನ್ ಮೇಲೆ? ಏ ನನ್ನ ಮೇಲೆ ಆಗಲ್ಲ, ನನ್ನ ಕೈಲಿ ಆಗಲ್ಲ.
ಒಂದು ಕಂಬಳಿ ಸಾವಿರದ ಎಂಟುನೂರ ಐವತ್ತರಿಂದ ಎರಡು ಸಾವಿರದ ನೂರರವರೆಗೂ ಬೆಲೆಯಿದ್ದು, ಕರ್ನಾಟಕದ ಮಲೆನಾಡು, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯದಿಂದಲೂ ವ್ಯಾಪಾರಸ್ಥರು ಕಂಬಳಿ ಕೊಳ್ಳಲು ಬರುತ್ತಾರೆ.
ಶನಿವಾರ ಸಾಯಂಕಾಲದಿಂದ ಹಿಡಿದು ಭಾನುವಾರ ಸಾಯಂಕಾಲದವರೆಗೂ ಈ ಮಾರುಕಟ್ಟೆ ನಡೀತತೆ. ಈ ಮಾರುಕಟ್ಟೆಗೆ ಕರ್ನಾಟಕ ರಾಜ್ಯದಲ್ಲದೆ ನೆರೆ ರಾಜ್ಯಗಳಾದ ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು ಮತ್ತು ಕರ್ನಾಟಕದ ಮಲೆನಾಡು ಮತ್ತು ಉತ್ತರ ಕರ್ನಾಟಕದಿಂದ ಖರೀದಿದಾರರು ಈ ಕಂಬಳಿ ಮಾರುಕಟ್ಟೆಗೆ ಬಂದು ಕಂಬಳಿಗಳನ್ನು ಖರೀದಿ ಮಾಡ್ತಾರೆ.
ಚಳಿಯಿಂದ ರಕ್ಷಿಸುತ್ತಿದ್ದ ಕಂಬಳಿಯೊಂದಿಗೆ ಮಾರುಕಟ್ಟೆಗೆ ಹೊಸ ಹೊಸ ನಮೂನೆಯ ರಗ್ಗುಗಳು ಬಂದವೋ, ಮೈಮೇಲೆ ಹೊದ್ದಾಗ ಕಂಬಳಿಗಳು ಭಾರವಾದವು. ಗ್ರಾಮೀಣರು ಸೇರಿದಂತೆ ನಗರವಾಸಿಗಳೂ ಕೂಡ ಕಂಬಳಿಗಳನ್ನು ದೂರ ಸರಿಸಿ ಹಗುರೆನಿಸುವ ರಗ್ಗುಗಳತ್ತ ಮುಖ ಮಾಡಿದರು. ಇದರಿಂದ ಕಂಬಳಿಗೆ ಬೇಡಿಕೆ ಇಲ್ಲದಂತಾಗಿದ್ದು, ಹೈಟೆಕ್ ಜನರ ನಾಜೂಕುತನವೂ ಕೂಡ ಕಂಬಳಿ ಮರೆಯಾಗಲು ಕಾರಣವಾಯಿತು. ತಾಳಿಕೆ ಬಾಳಿಕೆ ಬರುವಂತೆ ನೇಯ್ದರೂ ಕಂಬಳಿಗೆ ಸೂಕ್ತ ಬೆಲೆ ಇಲ್ಲದಂತಾಗಿದೆ. ಕಂಬಳಿ ಉತ್ಪಾದನೆಯನ್ನೇ ನಂಬಿಕೊಂಡು ಬದುಕು ಸಾಗಿಸುತ್ತಿರುವ ಕುರುಬ ಸಮುದಾಯಕ್ಕೆ ಜೀವನ ನಡೆಸುವುದು ಕಷ್ಟಕರವಾಗಿದೆ. ಅಲ್ಪ ಪ್ರಮಾಣದ ಬೇಡಿಕೆ, ಕುರಿ ಉಣ್ಣೆಯ ದರ, ಗಂಜಿ ಹಿಟ್ಟಿನ ದರ ಹೆಚ್ಚಳ ಹೀಗೆ ಕಚ್ಚಾ ವಸ್ತುಗಳ ದರ ಏರುತ್ತಲೇ ಇವೆ.
ಮಕ್ಕಳ ವಿದ್ಯಾಭ್ಯಾಸ ಮಾಡ್ಸೋಕ್ಕೂ ಆಗಲ್ಲ ಈ ಒಂದು ಕಸುಬಿನಿಂದ. ಈ ಐನೂರು ರೂಪಾಯಿಂದ ಹಿಡಿದು ಸಾವಿರ ರೂಪಾಯಿ ಹೋಗುತ್ತೆ ಇದು ಬಿಳಿ ಕಂಬಳಿ. ಇದರಲ್ಲಿ ಇದು ಈ ಕಂಬಳಿ ಮಾಡ್ಬೇಕಂದ್ರೆ ನಾಲ್ಕು ಜನ ಬೇಕು. ನಾಲ್ಕು ಜನದ ಕೂಲಿ ಕೂಡ ಏನು ಗಿಟ್ಟುಪಾಟು ಆಗಲ್ಲ ಇದರಲ್ಲಿ.
ಸರ್ಕಾರದಿಂದ ಸಿಗುವ ಭೀಮಾ ಗುಲ್ಕರ್ ಯೋಜನೆಯಿಂದ ವರ್ಷಕ್ಕೆ ಹದಿನೈದು ಸಾವಿರ ರೂಪಾಯಿ ಹಾಗೂ ಶಾಲಾ ಮಕ್ಕಳ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ ನೀಡಿ ಪ್ರೋತ್ಸಾಹಿಸುತ್ತಿದ್ದಾರೆ. ಸರ್ಕಾರ ಹೆಚ್ಚಿನ ಆದ್ಯತೆ ನೀಡಿ ದುಡಿಮೆಗೆ ಬಂಡವಾಳ, ಸಾಲ ಸೌಲಭ್ಯ, ಕಾಮನ್ ಶೆಡ್ಡುಗಳ ನಿರ್ಮಾಣ ಸೇರಿದಂತೆ ಮಗ್ಗದ ಸಲಕರಣೆಗಳನ್ನು ನೀಡಿ ಪ್ರೋತ್ಸಾಹಿಸಬೇಕಾಗಿದೆ. ಯುವಕರಿಗೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಲ್ಲಿ ಯೋಜನೆ ರೂಪಿಸಿ ಆಸಕ್ತರಿಗೆ ಕಾಲಕಾಲಕ್ಕೆ ತರಬೇತಿಗಳನ್ನು ನೀಡುವ ಮೂಲಕ ಸ್ವದೇಶಿ ಉತ್ಪನ್ನ ತಯಾರಿಕೆಯಲ್ಲಿ ಯುವಕರನ್ನು ಉತ್ತೇಜನಗೊಳಿಸಬೇಕಿದೆ.